ಮುಂದಕ ಹಾ ಹಾ ಹಾ.
ಯಪ್ಪ ಯಪ್ಪ.
ಹಾರಿಪ್ಪ.
ಯಪ್ಪ.
ಹಾರಿ.
ಹಾ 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 ಯಪ್ಪ ಹಾ.
ಹಾರಿಪ್ಪ.
ವಾಲಿ ಮೌಲಿ ಸೇಠ್ ಸಾವ್ ಧರ್ಮವಾತ್ರಿ ಹೋ ಭವಿಷ್ಯನ ಮಾತು.
ಹಾರಿಪ್ಪ ಬಂದಾರ್ರಿ.
ಹಾ ಹಾ ಯಪ್ಪ
ಹಾರಿ.
ಉತ್ರಿ ಹಾ.
ಹಾರಿಪ್ಪ.
ಯಾನಾಡು ಊರುಗಾಡು ಯಾನಾಡು ಮಡಿ ತುಂಬಿ ಹರಿದು ಹೋಯ್ತು.
ಹಾ ರೀಪ್ಪ.
ಯಪ್ಪ.
ಹಾ ರೀ.
ಹಸ್ತ ಮಳಿ ನಾಲ್ಕು ನಾಡು ಸಂಪಾದತ್ತು.
ಹಾ ರೀಪ್ಪ.
ನಡೆಯ ರಥ ನಿಂತಾತು.
ಹಾ ರೀ.
ಒಕ್ಕಲಿಗಾಗ ಹಬರಿ ಬಿದ್ದನು.
ಹಾ.
ಚಿತ್ತಿ ಮಳೆ ಸಾಕು ಕೊಡ್ತೇನೆ.
ಹಾ ರೀಪ್ಪ.
ಸಾತಿ ಮಳಿತನ ಬಿತ್ತುಣಿಕೆ ಮಾಡ್ತೀನಿ. ಹೋಗಿ ಕಳ್ಳಿ ಹಗಸಿ.
ಹಾ ರೀಪ್ಪ.
ಕೆಂಪು ಧಾನ್ಯ ಆನಿ ಮೇಲೆ ಹೇರಿ ತರ್ತೀನಿ.
ಹಾ.
ಯಪ್ಪಾ.
ಹಾ ರೀಪ್ಪ.
ಬಿಳಿ ಮಾತು ಜೋಳ ಬಂತು, ಕುಸುಬಿ ಬಂತು.
ಹಾ ರೀ.
ಹತ್ತಿ ಬಂತು.
ಹಾ.
ಹಾ.
ಹಾ ರೀಪ್ಪ.
ಶ ಶ ಶ ಎತ್ತ ಹೇರಿ ತರ್ತೀನಿ ಅಂತ ಹೇಳೋ ಮಗನ.
ಹಾ ರೀಪ್ಪ.
ಯಪ್ಪ.
ಹಾ ರೀ.
ಉದ್ಯಾಕ ಊದ್ ಹಾಕ್ತೀನಿ ಗಂಗೆ, ಮತ್ತೆ ನಾ ಹೊಡಿತೀನಿ. ಜ್ವಾಳ ಜೋಡ ಹಲ್ಲಿ ಹಚ್ಚಿ ತೋರ್ತೀನಿ ಅಂತ ಹೇಳು.
ಹಾ.
ಬಂಗಾರ ಮಳೆ ಸಿಂಗಾರ ಬೆಳಿ.
ಹಾ ರೀಪ್ಪ.
ಹಂಬಲಿಟ್ಟ ದುಡ್ದವನಿಗೆ ಬೆನ್ನಿಗೆ ಹಂಬಲಿ ಕಟ್ಟಿನ ಮಗನ.
ಹಾ ರೀಪ್ಪ.
ತೊಗರಿ ಬಂತು ನಾ ಅಂತೋ.
ಹಾ.
ಕೌಡಿ ಕಟ್ಟಿ ಕುಣಿಯ ಯಾಳ್ಯಾಕ.
ಹಾ ರೀಪ್ಪ.
ಯಪ್ಪ.
ಹಾ ರೀ.
ಸುಡ್ಗಾಡ್ ಗಾಳಿ ಬೇಡ್ತು.
ಹಾ.
ಒಂದು ಕೌಡಿ ಕಡ್ದ ಬಿದ್ದರು ಸರ್ವ ಮಳೆ ಕೊಡ್ತೀನಿ. ಒಗ್ರಿ ಹೊಲ್ದಾಗ ಹಸಿರು ನಿಶೇನಿ ಹಾಸ್ತೀನಿ ಅಂತ ಹೇಳು.
ಹಾ ರೀಪ್ಪ.
ಯಪ್ಪ.
ಹಾ ರೀ.
ಈ ವರ್ಷಿನ ಮಾತು ಬಸ್ಸುನು ಚುಕ್ಕ.
ಹಾ.
ಒಂದು ಭಾವ ಹರಿದಿಲ್ಲ.
ಹಾ ರೀಪ್ಪ.
ಒಂದೇ ಒಂದು ಉಳಿದಿಲ್ಲ.
ಹಾ.
ಯಪ್ಪ.
ಹಾ ರೀಪ್ಪ.
ಚೌತಿನೂ ಹರಿದಿನ, ದಸರಿನೂ ಹರಿತೀನಿ.
ಹಾ.
ಶ ಶ ಉಳಿದಿದ್ದು ಮಡಿ ದೇವಳಿಗೆ ತನ ಮಾತು ನಿಲ್ಕಿಲ್ಲ ಅಂತ ಹೇಳು.
ಹಾ ರೀಪ್ಪ.
ಶ ತಡ ಕುರಿ.
ಹಾ.
ಯಪ್ಪ.
ಹಾ ರೀಪ್ಪ.
ಬಗಲ ಕಟ್ಕೊಂಡು ಹೊಳೆ ಹಾರಿನಿ.
ಹಾ.
ದನಕರು ಹೋಗಿಲ್ಲ, ಕುರಿಗರು ಹೋಗಿಲ್ಲ.
ಹಾ ರೀಪ್ಪ.
ಬಾಲಾನ ಸೊತ್ತ.
ಹಾ.
ಯಪ್ಪ.
ಹಾ ರೀಪ್ಪ.
ಏನು ಮರ್ತಾದ ಬ್ಯಾನಿ ಇಲ್ಲ, ನಡಿ ನುಡಿನೇ ಬ್ಯಾನಿ.
ಹಾ.
ಹಾದಿ ಹಾದಿಗೆ ಬ್ಯಾನಿ, ಹೊತ್ತು ಹೋದತ್ತು ಬರ್ತು ಬಂದತ್ತು.
ಹಾ ರೀಪ್ಪ.
ಶ ದುರ್ಗುಣ ನಡೆದವನಿ ಯಪ್ಪ.
ಹಾ ರೀ.
ದೂರಿ ಮುಂದೆ ಹಾಕ್ತೀನಿ ಭೇಟಿಕಾಯಿ ಮತ್ತೆ ಹಾಕೇನಿ.
ಹಾ ರೀಪ್ಪ. ಈ ಕಡೆ ಜರ ಹತ್ತಿ ನಾಡದ ಎಲ್ಲ ಜರ ಹತ್ತಿ ಕೇಳ್ತಾರ್ರಿ ಮಂದಿ.
ಹೇಳತ್ತೀನಲ್ವೋ ಯಪ್ಪ.
ಹಾ ರೀ.
ಯಪ್ಪ.
ಹಾ ರೀ.
ಕೆಂಪು ಧಾನ್ಯ ಹಲಕೊಟ್ಟದ, ಬಿಳಿ ಧಾನ್ಯ ಅದಕ್ಕೆ ಹೆಚ್ಚಿಟ್ಟದ.
ಹಾ ರೀಪ್ಪ.
ಹಾ.
ಹಾ ರೀ.
ಹತ್ತಿ ಎತ್ತಿ ಹಿಡಿತೀನಿ.
ಹಾ ರೀ. ಹಾ ರೀಪ್ಪ.
ಬೆತ್ತದ ಮಗನಿಗೆ ಬಂಗಾರ ಕಡೆ ಹಾತೀನಿ. ಏನು ಹೇಳ್ಯಾನ ಮಗ ಸಿದ್ಧ ಅಂದಿ.
ಹಾ ರೀಪ್ಪ. ಆಯ್ತು.
ಪ್ರಸಂಗ ಬಂದಾಗ ನಾನು ಈ ಕುಂತ ಮಾತಾಡಿದ್ರೆ ಭೇಟಿ ಭೇಟಿ ಭೇಟಿ.
ಗುಂಡು ಗುಂಡು ತಗ.
ಗುಂಡು.